ಅಪ್ಪ, ಆ ವಿರಾಟು ಇಷ್ಟೊತ್ತಲ್ಲಿ ನಮ್ಮ ಮನೆಗೆ ಬಂದು ಚಂದ್ರನ್ ಜೊತೆ ಸರ್ಸಾಡಿ ಹೋಗ್ತಿದ್ದಾರಪ್ಪ.
ನೋಡ್ತಾ ಇದ್ದೀನಿ ಕಣೋ.
ಮತ್ತೆ ಇನ್ನೂ ಯಾಕಪ್ಪ ಆಲಸ್ಯ? ಅವನ ಹೊಡೆದಾಕೋಣ.
ಕೋಪ ಮಾಡ್ಕೋಬೇಡ ಶಿವರಾಜ್. ಈವಾಗಲೇ ಅವನ್ನ ತಪ್ಪಿತಸ್ಥನನ್ನಾಗಿ ಮಾಡಿದ್ರೆ ನಾವು ಸಿಕ್ಕಿರೋ ಅವಕಾಶ ಬಳಸ್ಕೊಂಡು ಮದುವೆನ ಹಾಳು ಮಾಡೋಕೆ ನೋಡ್ತಿದ್ದೀವಿ ಅಂತ ಅವರಿಗೆ ನಮ್ಮ ಮೇಲೆ ಡೌಟ್ ಬರುತ್ತೆ.
ಹಾಗಂತ ಬಿಟ್ಬಿಡಕ್ಕಾಗತ್ತಪ್ಪ?
ಯಾರನ್ನೂ ಸುಮ್ಮನೆ ಬಿಡಲ್ಲ ಕಣೋ. ಇದನ್ನೆಲ್ಲ ಲೆಕ್ಕ ಹಾಕೊಂಡು ಮನ್ಸಲ್ಲೇ ಇಟ್ಕೋತೀನಿ.